ನಮ್ಮ ಮೆಟ್ರೋದಲ್ಲಿ ಕಳೆದುಕೊಂಡ ವಸ್ತುಗಳನ್ನು ಮರಳಿ ಪಡೆಯುವುದು ಹೇಗೆ ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ YouTube ಚಾನೆಲ್ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬೆಂಗಳೂರು ನಗರದಲ್ಲಿ ಏನು ಒಂದು ಸುಲಭವಾಗಿ ಮತ್ತು ವೇಗವಾಗಿ ಒಂದು ಸಂಚಾರ ಮಾಡಲು ಏನು ಒಂದು ನಮ್ಮ metro ಅನುಕೂಲವಾಗಿರ್ತಕ್ಕಂಥದ್ದು. ನಮ್ಮ metro ರೈಲಿನಲ್ಲಿ ಪ್ರತಿದಿನ ಒಂದು ಲಕ್ಷಾಂತರ ಪ್ರಯಾಣಿಕರು ಒಂದು ಪ್ರಯಾಣವನ್ನ ಮಾಡುತ್ತಾರೆ. ಇಂತಹ ನಮ್ಮ ಒಂದು metro ರೈಲು ಅಥವಾ ನಿಲ್ದಾಣದಲ್ಲಿ ವಸ್ತುಗಳನ್ನ ಕಳೆದುಕೊಂಡರೆ ಆ ಒಂದು ವಸ್ತುಗಳನ್ನ ಮರಳಿ ಪಡೆಯುವುದು ಹೇಗೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸಿಕೊಡುತ್ತೇನೆ. ಈ ಬೆಂಗಳೂರು ನಗರದಲ್ಲಿ ಒಂದು ಸುಲಭವಾಗಿ ಮತ್ತು ವೇಗವಾಗಿ ಸಂಚಾರ ಮಾಡಲು ಈ ಒಂದು ಮೆಟ್ರೋವು ಬಹಳ ಅನುಕೂಲ ಆಗಿರ್ತಕ್ಕಂಥದ್ದು. ಸಾಕಷ್ಟು ಒಂದು ಅನುಕೂಲನೇ ಅಂತಾನೆ ಹೇಳ್ಬಹುದು. ನಮ್ಮ metro ರೈಲಿನಲ್ಲಿ ಪ್ರತಿದಿನ ಎಂಟು ಲಕ್ಷಕ್ಕೂ ಅಧಿಕ ಒಂದು ಪ್ರಯಾಣಿಕರು ಪ್ರಯಾಣಿಸುತ್ತಾರೆ. ಇಂತಹ ಒಂದು metro ರೈಲು ಅಥವಾ ನಿಲ್ದಾಣದ ಬಳಿ ಜನರು ಒಂದು ಬೆಲೆ ಬಾಳುವ ವಸ್ತುಗಳನ್ನ ಮರೆತು ಹೋದರೆ, ಮರೆತು ಆ ಒಂದು ನಿಲ್ದಾಣದಲ್ಲಿ ಬಿಟ್ಟು ಹೋದರೆ ಅಂತಹ ಒಂದು ಪ್ರಕರಣದ ಒಂದು ಮೇಲಿಂದ ಮೇಲೆ ವರದಿ ಆಗ್ತಾನೆ ಇರ್ತಕ್ಕಂಥದ್ದು. ಒಂದು ವೇಳೆ ನಮ್ಮ ಒಂದು metro ವಸ್ತುಗಳನ್ನ ಮೆಟ್ರೋದಲ್ಲಿ ವಸ್ತುಗಳನ್ನ ಕಳೆದುಕೊಂಡರೆ ಅದನ್ನ ಮರಳಿ ಪಡೆಯಬಹುದು. ಹೇಗೆ? ಪ್ರಯಾಣಿಕರು ಒಂದು ವೇಳೆ metro ರೈಲಿನಲ್ಲಿ ವಸ್ತುಗಳನ್ನ ಕಳೆದುಕೊಂಡರೆ ಚಿಂತಿಸುವ ಅವಶ್ಯಕತೆ ಇಲ್ಲ. ನಿಮಗೆ ಸುಲಭವಾಗಿ ನಿಮ್ಮ ಒಂದು ವಸ್ತುಗಳನ್ನ ಒಂದು ದೊರೀತಕ್ಕಂಥದ್ದು. ನೀವು ರೈಲಿನಲ್ಲಿ ವಸ್ತು ಅಥವಾ ಬ್ಯಾಗ್ ಯಾವುದೇ ಒಂದು ಬೆಲೆ ಬಾಳುವ ವಸ್ತುಗಳನ್ನ ಕಳೆದುಕೊಂಡರೆ ಏನು ಒಂದು ಅಧಿಕೃತ metro ವೆಬ್ಸೈಟ್ಗೆ ನೀವು ಭೇಟಿಯನ್ನ ನೀಡಬೇಕಾಗುತ್ತೆ. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕಾಣ್ತಕ್ಕಂಥ ಒಂದು ಲಾಗಿನ್ ಮೇಲೆ ನೀವು ಟಿಕ್ ಮಾಡಬೇಕಾಗುತ್ತೆ. ಈ ಒಂದು ವೆಬ್ಸೈಟ್ಗೆ ಮೊದಲು ನೀವು ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ಲಾಗಿನ್ ರಿಜಿಸ್ಟ್ರೇಷನ್ ಅನ್ನ ಮಾಡಿಕೊಂಡು ನಂತರ ನೀವು ಆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಏನು ನಿಮ್ಮ ಒಂದು ಕಳೆದುಕೊಂಡ ವಸ್ತುವಿನ ಮಾಹಿತಿ ಮತ್ತು ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಹೆಸರು, ವಿಳಾಸವನ್ನೆಲ್ಲವನ್ನ ಆ ಒಂದು ವೆಬ್ಸೈಟ್ನಲ್ಲಿ ನಮೂದಿಸಿ ನಂತರ ನಿಮ್ಮ ಒಂದು ವಸ್ತುವಿನ ಫೋಟೋ ಇದ್ದರೆ ಅದೊಂದು ಅಪ್ಲೋಡ್ ಮಾಡಿ ಸಬ್ಮಿಟ್ ಅನ್ನ ನೀವು ಕೊಡಬೇಕಾಗುತ್ತೆ. ಒಂದು ವೇಳೆ ವಸ್ತು B M R C L ಅಧಿಕಾರಿಗಳಿಗೆ ಸಿಕ್ಕರೆ ನಿಮಗೆ ಕರೆ ಮಾಡಿ ಮಾಹಿತಿಯನ್ನ ನೀಡುತ್ತಾರೆ. ನಂತರ ನಿಮ್ಮ ಒಂದು ವಸ್ತು ಏನಿರುತ್ತೆ ಅದು ನಿಮ್ಮ ಬಳಿ ಏನೋ ಒಂದು ಸಂಪೂರ್ಣ ಮಾಹಿತಿ ಪಡೆ ಒಂದು ಪಡೆದುಕೊಂಡು ನಂತರ ನಿಮಗೆ ಆ ಒಂದು ವಸ್ತುವನ್ನ ಹಿಂದಿರುಗಿಸ್ತಕ್ಕಂಥದ್ದು. ಇನ್ನೂ ಒಂದು ಆಯ್ಕೆ ಇರತಕ್ಕಂಥದ್ದು ಏನಪ್ಪಾ ಇನ್ನೊಂದು ಆಯ್ಕೆ ಅನ್ನೋದಾದ್ರೆ, ಟ್ರಾವೆಲ್ ಇನ್ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ ನಂತರ ಒಂದು ನೀವು ಪೇ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ಹಸಿರು ಮತ್ತು ಪರ್ಪಲ್ ಮಾರ್ಗದ ಸಹಾಯವಾಣಿ ನಂಬರ್ ಕೂಡ ಸಿಗ್ತಕ್ಕಂಥದ್ದು. ಅವರನ್ನ ಸಂಪರ್ಕಿಸಿ ನಿಮ್ಮ ಬ್ಯಾಗ್ ಅಥವಾ ವಸ್ತುಗಳ ಬಗ್ಗೆ ನೀವು ದೂರನ್ನ ದಾಖಲಿಸಬಹುದು. ಅಥವಾ metro ಒಂದು ಸಹಾಯವಾಣಿ ಏನಿರುತ್ತೆ ಆ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡುವ ಮೂಲಕ ನಿಮ್ಮ ಒಂದು ವಸ್ತುವನ್ನ, ಕಳೆದುಕೊಂಡಿರ್ತಕ್ಕಂಥ ವಸ್ತುವಿನ ಡೀಟೇಲ್ಸ್ ಅನ್ನ ಅವರಿಗೆ ಹೇಳಿ ಆ ಒಂದು ವಸ್ತುವನ್ನ ಸುರಕ್ಷಿತವಾಗಿ ನೀವು ಹಿಂಪಡೆಯಬಹುದು. ಹಾಗಾದ್ರೆ ಈ ಒಂದು ವಸ್ತುಗಳನ್ನು ಎಲ್ಲಿ ಹಿಂಪಡೆಯಬೇಕು? ನೀವೇನಾದರೂ ಮೆಟ್ರೋ ರೈಲ್ವೆ ಸ್ಟೇಷನ್ನಲ್ಲಿ ನೀವು ಕಳೆದುಕೊಂಡ ವಸ್ತುಗಳನ್ನ ಯಶವಂತಪುರ ಮತ್ತು ಬೈಯಪ್ಪನಹಳ್ಳಿ ನಿಲ್ದಾಣದಲ್ಲಿ ಹಿಂಪಡೆಯಲು ಈ ಒಂದು ವಸ್ತುಗಳನ್ನು ಹಿಂಪಡೆಯಬಹುದು. ಈ ಒಂದು ನಿಲ್ದಾಣದಲ್ಲಿ ನಿಮ್ಮ ವಸ್ತು ಇಪ್ಪತ್ತು ನಾಲ್ಕು ಗಂಟೆಯವರೆಗೆ ಒಂದು ಕಾಯ್ದಿರಿಸ್ತಕ್ಕಂಥದ್ದು. ನೀವು ಆ ಒಂದು ವಸ್ತುವನ್ನ ನಿಲ್ದಾಣದಲ್ಲಿ ಮಾಹಿತಿಯನ್ನು ಪಡೆದು ಪಡಿಬೋದಾಗಿದೆ. ಇಲ್ಲಪ್ಪ ಅದು ಆ, ಪ್ರತಿ ಒಂದು ಮಾಲೀಕರು ಏನಾದರೂ ಹಿಂಪಡೆಯದೇ ಇದ್ದ ಪಕ್ಷದಲ್ಲಿ ಆ ಒಂದು ವಸ್ತುಗಳನ್ನ ಪ್ರತಿ ಒಂದು ಆರು ತಿಂಗಳಿಗೊಮ್ಮೆ ಹರಾಜು ಮಾಡಿ ಮಾಡಲಾಗ್ತಕ್ಕಂಥದ್ದು.